Hi hello, welcome back to my YouTube channel
ನೂರಾರು ಹೂಗಳಿದ್ದರು ಈ ಅಂದ ಬೇರೆ.
Rekha Vlogs YouTube channel. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡುವಂಥ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬರುತ್ತೆ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ, ಏನಪ್ಪ ಅಂದರೆ ಮೈ ಡ್ರೆಸ್ ಕಲೆಕ್ಷನ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹತ್ರ ಯಾವ್ಯಾವ ಡ್ರೆಸ್ ಇದ್ದಾವೆ ಏನು ಅಂತ ಎಲ್ಲ ತೋರಿಸ್ತೀನಿ ಈ ಒಂದು ವ್ಲಾಗಲ್ಲಿ. ಇವಾಗ ನಾನು ಇವಾಗ ಅಗ್ರಿಬೊಮ್ಮನಹಳ್ಳಿಲಿ ಶಿಫ್ಟ್ ಆಗಿರೋದು ಗೊತ್ತಿದೆ ನಿಮಗೆ, ಹಳೆ ವ್ಲಾಗಲ್ಲೆಲ್ಲ ಹೇಳಿದ್ದೀನಿ. ನೋಡಿಲ್ಲ ಅಂದರೆ ಪ್ಲೀ ಪ್ಲೀಸ್ ಹೋಗಿ ನೋಡಿ ಅಂತ ಕೇಳ್ಕೊತೀನಿ. ಬೆಂಗಳೂರಲ್ಲಿ ಒಂದು ಮೂರು ನಾಲ್ಕು ಬಟ್ಟೆ ಸೆಟ್ ಬಿಟ್ಟು ಬಂದಿದ್ದೀನಿ. ಅಲ್ಲಿ ಹೋದಾಗ ಬೆಂಗಳೂರಿಗೆ ಹೋಗೋದಿನ್ನೂ ಒಂದು ವರ್ಷ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು, ಬಟ್ ಯಾವಾಗ ಹೋಗ್ತೀನಿ ಅಂತ ಗೊತ್ತಿಲ್ಲ. ಅಲ್ಲಿ ಹೋದಾಗ ಮೈ ಡ್ರೆಸ್ ಕಲೆಕ್ಷನ್ ವ್ಲಾಗ್ ಮಾಡ್ತೀನಿ, ಅಲ್ಲಿ ಎಷ್ಟು ಡ್ರೆಸ್ ಇದ್ದಾವೆ ಅಂತ. ಇವಾಗ ಸದ್ಯಕ್ಕೆ ನಾವು ತೊಗೊಬಂದಿರೋ ಡ್ರೆಸ್ ಯಾವ್ಯಾವು, ಏನು ಹೆಂಗಿದ್ದಾವೆ, ಆಫ್ಲೈನಲ್ಲಿ ಎಷ್ಟು ತೊಗೊಂಡಿದ್ದೀನಿ, ಆನ್ಲೈನಲ್ಲಿ ಎಷ್ಟು ತೊಗೊಂಡಿದ್ದೀನಿ ಎಲ್ಲ ತೋರಿಸ್ತೀನಿ ಈ ಒಂದು ವ್ಲಾಗಲ್ಲಿ. ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ನನ್ನ ಹತ್ರ ಲೆಹೆಂಗಾ ಒಂದು ಮೂರು ಸೆಟ್ ಇದ್ವು, ಅದನ್ನ ಊರಲ್ಲೇ ಬಿಟ್ಟು ಬಂದಿದ್ದೀನಿ. ಕೆ ನಮ್ಮೂರಲ್ಲಿ ಅಗ್ರಿಕೇರ್ ಕೇಳಿಲಿ. ಊರಿಗೆ ಹೋದಾಗ ಇವಾಗ ಸದ್ಯಕ್ಕೆ ಹೋಗಿ ತೊಗೊಬರಂಗಿಲ್ಲ. ಈಗ ನನ್ನ ಹತ್ರ ಎಷ್ಟು ಡ್ರೆಸ್ ಇದ್ದಾವೆ ಅಷ್ಟೇ ಡ್ರೆಸ್ ಇವಾಗ ನಿಮಗೆ ತೋರಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನಾದರೂ ಒಂದು ಕಮೆಂಟ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನನ್ನ ಫಸ್ಟ್ ಡ್ರೆಸ್ ಬಂದ್ಬಿಟ್ಟು ಇದು ಲಾಂಗ್ ಇದೆ, ಫುಲ್ಲು ಇಷ್ಟು ಲಾಂಗ್ ಇದೆ. ನಾನು ಕೆಲವೊಂದು ವೀಡಿಯೋಸಲ್ಲಿ ನೋಡಿರ್ಬೋದು ನಾನು ಇದನ್ನ ಹಾಕೊಂಡಿರೋದು. ಮುಂದೆ ಈ ಥರ ಡಿಸೈನ್ ಬಂದಿದೆ ಫುಲ್ಲು. ಇದನ್ನು ನಾನು ಒನ್ ಇಯರ್ ಆಯಿತು ತೊಗೊಂಡು, ಒನ್ ಇಯರ್ಗಿನ ಜಾಸ್ತಿನೇ ಆಯಿತು. ಇದನ್ನು ನಾನು ಧರ್ಮಸ್ಥಳದಲ್ಲಿ ತೊಗೊಂಡಿದ್ದೆ. ಫಸ್ಟು ಸ್ಟಾರ್ಟಿಂಗ್ ಮದುವೆ ಆದಾಗ ನಾನು ನನ್ನ ಹಸ್ಬೆಂಡು ಧರ್ಮಸ್ಥಳಕ್ಕೆ ಹೋಗಿದ್ವಿ. ಆವಾಗ ಶಾಪಿಂಗ್ ಮಾಡೋಕೆ ಹೋದಾಗ ಈ ಡ್ರೆಸ್ ತೊಗೊಂಡಿದ್ದೆ ನಾನು. ಒನ್ ಇಯರ್ ಒನ್ ಇಯರ್ ಮೇಲೆ ಆಯಿತು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನನಗೆ ಯಾವ ಡ್ರೆಸ್ಸು ಒಂದು ವರ್ಷದವರೆಗೂ ಇಟ್ಕೊಂಡೇ ಇಲ್ಲ ನಾನು, ಅಷ್ಟು ಚೆನ್ನಾಗಿ ಕ್ವಾಲಿಟಿನೂ ಚೆನ್ನಾಗಿ ಬಂದಿದೆ, ಹಂಗೆ ಇಟ್ಕೊಂಡಿದ್ದೀನಿ ಡ್ರೆಸ್ಸು. ಇದನ್ನು ನಾನು ಆಲ್ಮೋಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರ ನಾನು ಹಾಕ್ಕೊಂಡಿರೋದು. ಚೆನ್ನಾಗಿದೆ ಕ್ವಾಲಿಟಿ. ನಾನು ಗ್ರ್ಯಾಂಡ್ ಡ್ರೆಸ್ಸಸ್ ಎಲ್ಲ ಲಾಸ್ಟಿಗೆ ತೋರಿಸ್ತೀನಿ, ವಿಡಿಯೋ ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಈ ಡ್ರೆಸ್ಸು ನಾನು ಊರಲ್ಲೇ ತೊಗೊಂಡಿರೋದು, ಬಟ್ ನಾನು ಹಾಕ್ಕೊಂಡಿಲ್ಲ ಒಂದ್ಸಲನೂ, ನಮ್ಮ ತಂಗಿ ಹಾಕ್ಕೊತಾಳೆ. ಇದನ್ನು ಊರಲ್ಲೇ ತೊಗೊಂಡಿರೋದು ಫೈವ್ ಹಂಡ್ರೆಡು. ಮುಂದೆ ಈ ಥರ ಬಂದಿದೆ ಡಿಸೈನು, ಇಷ್ಟು ಲಾಂಗ್ ಇದೆ. ಇದನ್ನು ನಮ್ಮ ತಂಗಿ ಹಾಕೊತಾಳೆ, ನಾನು ಹಾಕೊಳಲ್ಲ. ಇದ್ರ ಜೊತೆನೂ ಪ್ಯಾಂಟ್ ಬಂದಿದೆ, ಬಟ್ ಕ್ವಾಲಿಟಿ ಚೆನ್ನಾಗಿದೆ. ನೋಡೋಕೆ ನೋಡಿದ್ರೆ ಒಂಥರ ಕಲರು ಡಿಫ್ರೆಂಟ್ ಕಾಣುತ್ತೆ, ಹಾಕೊಂಡಾಗ ಲುಕ್ ಚೆನ್ನಾಗಿ ಕಾಣುತ್ತೆ. ನಾನು ಒಂದ್ಸಲನೂ ಹಾಕೊಂಡಿಲ್ಲ, ಅವಳೇ ಹಾಕೊತಾಳೆ ಈ ಡ್ರೆಸ್ನ. ಅದ್ರ ಜೊ ಈ ಡ್ರೆಸ್ಸಿನ ಪ್ಯಾಂಟು ಫುಲ್ಲು ಫಿಟ್ ಆಗುತ್ತೆ, ಈ ಥರ ಬಂದಿದೆ, ಫುಲ್ಲು ಫಿಟ್ ಆಗುತ್ತೆ ಇದು. ಇನ್ನೂ ಚೆನ್ನ ಚೆನ್ನಾಗಿರೋ ಡ್ರೆಸ್ ಊರಲ್ಲೇ ಬಿಟ್ಟು ಬಂದಿದ್ದೀವಿ ಗೈಸ್. ನಮ್ಮ ತಂಗಿಗೆ ತೊಗೊಳ್ಳೋಣ ಅಂದ್ವಿ, ಇವಾಗ ಗೊತ್ತಾಗ್ತಾ ಇದೆ ತೊಗೊಬಂದಿದ್ರೆ ಚೆನ್ನಾಗಾಗ್ತಿತ್ತು ಅಂತ. ಪದೇ ಪದೇ ಇವೇ ಹಾಕೊಂಡು ಡ್ರೆಸ್ ಹಾಕ್ಕೊಂಡೆ ಸಾಕಾಗೋಗಿದೆ. ನೆಕ್ಸ್ಟು ಈ ಡ್ರೆಸ್ಸು, ಇದನ್ನ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು ಮೀಶೋದಲ್ಲಿ. ಇದು ಮದರ್ಸ್ ಕುರ್ತೀಸು, ಇಲ್ಲಿ ಜಿಪ್ ಬಂದಿದೆ. ನನಗೆ ಒಂದು ಫೋರ್ ಮಂತ್ ಇತ್ತೇನೋ ಆವಾಗ ಆರ್ಡ್ರ್ ಮಾಡಿರೋದು ಇದನ್ನು. ಫುಲ್ಲು ಶೆಕೆ ಇದೆ, ಅದರಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೊಂದು ಫೋರ್ ಮಂತ್ಸ್ ಇತ್ತು ಅವಾಗೇ, ಅವಾಗ ಇದನ್ನು ತೊಗೊಂಡಿರೋ ಡ್ರೆಸ್ಸು. ಇದು ಒಂದೇ ಅಲ್ಲ, ಇದ್ರ ಜೊತೆ ಮೂರು ಡ್ರೆಸ್ ನಾನು ಒಂದೇ ಆರ್ಡ್ರ್ ಮಾಡಿದ್ರು, ಸಿಕ್ಸ್ ಹಂಡ್ರೆಡ್ ರುಪೀಸು. ಲಿಂಕ್ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ ಲಿಂಕ್ ಅಂತ ನಾನು ಶೇರ್ ಮಾಡ್ತೀನಿ ಮೀಶೋದಲ್ಲಿ. ಇದು ಒಂದು ಆಲ್ಮೋಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರ ನಾನು ಯಾವ ಥರ ಡ್ರೆಸ್ಸು ಇದನ್ನ ಹಾಕ್ಕೊಂಡಿರೋದು. ಚೆನ್ನಾಗಾಗುತ್ತೆ, ಬಟ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಇದಕ್ಕೂ ಜಿಪ್ ಬಂದಿದೆ. ಈಗ ನಾನು ಹಾಕ್ಕೊಂಡಿರೋದು ಇದು ಇದು ಇವು ಮೂರು ಸೇರಿ ಆರುನೂರು ರೂಪಾಯಿ ಮದರ್ಸ್ ಕುರ್ತೀಸು. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಮೀಶೋದಲ್ಲಿ. ಲಿಂಕ್ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ, ನಾನು ಲಿಂಕ್ ಶೇರ್ ಮಾಡ್ತೀನಿ. ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಇದನ್ನು ತೊಗೊಂಡು ಆಲ್ಮೋಸ್ಟ್ ಒಂದು ಫೋರ್ ಮಂತ್ಸ್ ಆಯ್ತೇನೋ ಅಂದ್ಕೊತೀನಿ ನಾನು ಆವಾಗ ತೊಗೊಂಡಿದ್ದಿದ್ದನ್ನ. ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಈಗ ಹಾಕ್ಕೊಂಡಿರೋದು ಇವೆರಡು ಸೇರಿ ಆರುನೂರು ರೂಪಾಯಿ ಗೈಸ್. ಕೊಡ್ಬೋದು, ಆರಾಮಾಗಿ ಕೊಡ್ಬೋದು, ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಅದು. ಎಲ್ಲರೂ ಹೇಳಿದ್ರು, ನೋಡಿದವರೆಲ್ಲರೂ ಚೆನ್ನಾಗಿದ್ದಾವೆ, ಕ್ವಾಲಿಟಿನೂ ಚೆನ್ನಾಗಿದ್ದಾವೆ ಅಂತ ಹೇಳಿದರು. ನೀವು ಸೆಟ್ನ ನಾವು ಮೊನ್ನೆನೂ ಆರ್ಡ್ರ್ ಮಾಡಿದ್ವಿ ನಮ್ಮ ತಂಗಿ. ಇವು ಸೆಟ್ಟು ಆರುನೂರ ಹ್ಞೂ ಆರುನೂರ ಚಿಲ್ಲರೆ ಏನೋ ಇರ್ಬೋದು. ಇವು ಸೆಟ್ಟು ಅವಳಿಗೊಂದು ನನಗೊಂದು ಆರ್ಡ್ರ್ ಮಾಡಿರೋದು. ಕ್ವಾಲಿಟಿ ಚೆನ್ನಾಗಿದ್ದಾವೆ ಮೀಶೋದಲ್ಲಿ. ಇದ್ರದ್ದು ಏನಾದರೂ ಲಿಂಕ್ ಬೇಕಾದರೆ ಕಮೆಂಟ್ ಮಾಡಿ, ಲಿಂಕ್ ಕೊಡ್ತೀನಿ. ಈ ಥರ ಇದೆ, ಈ ಥರ ಬರುತ್ತೆ. ನಾವು ಒಂದ್ಸಲನೂ ಹಾಕ್ಕೊಂಡಿಲ್ಲ ಹೊಸವು. ಕ್ವಾಲಿಟಿ ಈ ಥರ ಇದೆ. ಕಾಲರ್ ಬಂದಿದೆ, ಪಕ್ಕದಲ್ಲಿ ಫೋಟೋ ಹಾಕಿರ್ತೀನಿ ನಾನು, ನೋಡ್ಕೊಳ್ಳಿ. ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಈ ಥರ ಬಂದಿದೆ, ಇಷ್ಟುದ್ದ ಬಂದಿದೆ ಕೈಯಲ್ಲಿ, ನೋಡ್ಬೋದು. ಆಲ್ಮೋಸ್ಟು ಬ್ಲ್ಯಾಕೇ ನಮ್ಗೆ ಇಷ್ಟ ಇಬ್ಬರಿಗೂ. ಇದು ಇದ್ರ ಜೊ ಎರಡು ಸೆಟ್ ಒಂದೇ ಆರ್ಡ್ರ್ ಮಾಡಿರೋದು. ಅದ್ರ ಪ್ಯಾಂಟು ಸ್ಟಿಚ್ ಮಾಡಿಸ್ಬೇಕು, ಮಾಡಿಸಿಲ್ಲ. ಈ ಥರ ಬಂದಿದೆ.
ಎರಡು ಸೆಟ್ ಒಂದೇ ಸಲನೇ ಬಂದಿರೋದು, ಇದ್ರ ಜೊತೆಗೆ ಮಾಡಿರೋದು. ಇದು ಒಂದು ಸ್ವಲ್ಪ ಕ್ವಾಲಿಟಿ ಬಂದಿದೆ. ಬ್ಲ್ಯಾಕ್ ಕಲರ್ ಅಷ್ಟೊಂದೇನು ಕ್ವಾಲಿಟಿ ಬಂದಿಲ್ಲ. ಇಬ್ಬರು ಸೈಜು ಒಂದೇ ಆಗಿರೋದ್ರಿಂದ ಇಬ್ಬರೂ ಹಾಕ್ಕೊಂತೀವಿ ಡ್ರೆಸ್ಗಳನ್ನ. ಇದು ಕಾಲರ್ ಬಂದಿದೆ, ಸೇಮ್ ಅದೇನಿದೇನು ಎರಡು ಸೇಮೇ ಗೈಸ್. ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿ ಬಂದಿದೆ. ನಿಮ್ಗೇನಾದರೂ ಲಿಂಕ್ ಬೇಕಾದರೆ ಕಮೆಂಟ್ ಮಾಡಿ, ನಾನು ಲಿಂಕ್ ಶೇರ್ ಮಾಡ್ತೀನಿ ನಿಮಗೆ. ಆ್ಯಂಡ್ ಇದನ್ನು ಮೊನ್ನೆ ನಮ್ಮ ಹಸ್ಬೆಂಡ್ ಕೊಡಿಸಿದ್ದು. ಇದು ಆನ್ಲೈನಲ್ಲೇ ಆರ್ಡ್ರ್ ಮಾಡಿರೋದು ಮೀಶೋದಲ್ಲಿ. ಇದ್ರದ್ದು ಇವಾಗ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲಿ ಈ ಡ್ರೆಸ್ ಹಾಕ್ಕೊಂಡೆ ಇವಾಗ ಟ್ರೆಂಡಿಂಗ್ನಲ್ಲಿರೋದು. ಈ ಥರ ಟೈ ಬಂದಿದೆ ಕಟ್ಟಕ್ಕೆ. ನನಗೆ ಮೀಶೋ ನೋಡ್ತಾ ಇರಬೇಕಾದ್ರೆ ಇದು ಒಂದು ಮೀನ್ ಇನ್ಸ್ಟಾಗ್ರಾಮ್ನಲ್ಲಿ ನಾನು ಲಿಂಕ್ ಅಂತ ಕಮೆಂಟ್ ಮಾಡಿನೇ ಹಾಕ್ಸ್ಕೊಂಡಿರೋದು ಲಿಂಕು. ಇದು ಕ್ವಾಲಿಟಿ ಸೂಪರಾಗಿದೆ ಹೇಳಬೇಕು ಅಂದರೆ. ಲಾಂಗ್ ಬಂದಿದೆ ಈ ಥರ, ಕೆಳಗಡೆ ಈ ಥರ ಬಂದಿದೆ. ಹಾಕೊಂಡಿರೋ ಫೋಟೋ ಇದ್ದರೆ ನಿಮ್ಗೆ ಶೇರ್ ಮಾಡ್ತೀನಿ, ಆ ಕಡೆ ಆದರೂ ಈ ಕಡೆ ಆದರೂ ನೋಡ್ಕೊಳ್ಳಿ. ತೋಳಲ್ಲಿ ಈ ಥರ ಬಂದಿದೆ. ಇವು ಇನ್ಸ್ಟಾಗ್ರಾಮಲ್ಲಿ ಇದು ಟ್ರೆಂಡಿಂಗ್ ಆಗಿದೆ ಇವಾಗ. ಈ ಥರ ಟೈ ಬಂದಿದೆ ಕಟ್ಟೋಕ್ಕೆ. ಕ್ವಾಲಿಟಿ ಮಾತ್ರ ಆರಾಮ್ ಕೊಡ್ಬೋದು. ಇದು ಒಂದು ಫೈವ್ ಹಂಡ್ರೆಡ್ ಒಂದು ಫೋರ್ ಹಂಡ್ರೆಡ್ ಸಮಥಿಂಗ್ ಇರ್ಬೋದು ಅಷ್ಟೇ. ಈ ಥರ ಸ್ಟ್ರೆಚಬಲ್ ಬಂದಿದೆ. ಇಲ್ಲಿ ಹಾಕ್ಕೊಂಡು ಹೋಗಿದ್ದೀನಿ ಮೊನ್ನೆ ಚೆಕಪ್ಪಿಗೆ, ಆ ವ್ಲಾಗಲ್ಲಿ ನೋಡ್ಬೋದು ನೀನು ನೀವು ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ, ಲಾಂಗ್ ಬಂದಿದೆ. ನಾನು ಮಾಡಿರೋದು ಸೈಜು ಎಮ್ ಸೈಜ್ ಮಾಡಿದ್ದೀನಿ, ಯಾಕಂದರೆ ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ಸ್ವಲ್ಪ ದೊಡ್ಡದೇ ಇರಬೇಕು ಡ್ರೆಸ್, ಹಂಗಾಗಿ ದೊಡ್ಡದೇ ಮಾಡಿದ್ದೀನಿ. ಮೊನ್ನೆ ಚೆಕಪ್ಪಿಗೆ ಹಾಕ್ಕೊಂಡು ಹೋಗಿದ್ದೀನಿ, ನೈನ್ ಮಂತ್ ಚೆಕಪ್ಪಿಗೆ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಇದನ್ನು ನಾನು ಆನ್ಲೈನಲ್ಲೇ ಆರ್ಡ್ರ್ ಮಾಡಿರೋದು. ಇದನ್ನು ಹಾಕ್ಕೊಂಡಿರೋದು ನೋಡ್ಬೋದು ನೀವು. ನಾವು ಬಾಚಿಗೊಂಡನಹಳ್ಳಿ ಮಳೆ ಬರ್ತಿದೆ ಗಾಯ್ಸ್. ಬಚ್ಚಿನಹಳ್ಳಿ ಚೆಕಪ್ಪಿಗೆ ಹೋಗಿದ್ದೆ ನಾನು ನೈನ್ ಮಂತ್ ಚೆಕಪ್ಪಿಗೆ, ಆವಾಗ ಇದನ್ನ ಹಾಕ್ಕೊಂಡು ಹೋಗಿದ್ದೆ. ಇದನ್ನು ನಾನು ಆನ್ಲೈನಲ್ಲೇ ಆರ್ಡ್ರ್ ಮಾಡಿರೋದು. ಇದು ಈ ಥರ ಬಟನ್ಸ್ ಬಂದಿದೆ, ಫುಲ್ಲು ಇಲ್ಲಿವರೆಗೂ ಬಟನ್ಸ್ ಬಂದಿದೆ. ಬಟನ್ಸ್ ಹಾಕೋಬೇಕು. ಕೈಯಲ್ಲಿ ಇಷ್ಟುದ್ದ ಬಂದಿದೆ. ನನಗೆ ಆಲ್ಮೋಸ್ಟ್ ಡ್ರೆಸ್ಗಳಲ್ಲಿ ಆಫ್ ತೋಳಿರೋ ಯಾವ ಆಲ್ಮೋಸ್ಟ್ ಜಾಸ್ತಿ ಇಷ್ಟ ಆಗಲ್ಲ, ಫುಲ್ ಉದ್ದ ಈ ಥರ ಇರೋವೇ ಇಷ್ಟ ಆಗೋದು ನನಗೆ. ಇದು ಉದ್ದ ಇದೆ ಫುಲ್ಲು. ಫೈವ್ ಹಂಡ್ರೆಡ್ ಇರ್ಬೋದು ಅಷ್ಟೇ ಅನ್ಕೋತೀನಿ, ಫೈವ್ ಹಂಡ್ರೆಡು. ಈ ಥರ ಕಟ್ಟಕ್ಕೆ ಬಂದಿದೆ ಅದರ ಒಳಗಡೆನೆ. ಈ ಥರ ಸೊಂಟದಲ್ಲಿ ಕಟ್ಕೋಬೋದು ನನಗೆ ಎಷ್ಟು ಬೇಕು. ಈ ಥರ ನನಗೆ ಆಲ್ಮೋಸ್ಟ್ ಡ್ರೆಸ್ ಹಿಂದೆಗಡೆ ಕಟ್ಟಾಗಿದ್ದರೆ ಆಲ್ಮೋಸ್ಟ್ ನನಗೆ ಅಡ್ಜಸ್ಟ್ ಆಗೋ ಡ್ರೆಸ್ಸು. ಮತ್ತು ಅವ್ನು ತೊಗೊಂಡೋಗಿ ಸ್ಟಿಚ್ ಮಾಡಿಸ್ಬೇಕು, ನನಗಂತೂ ತಲೆನೋವು. ಈ ಥರ ಕಟ್ಟಾಗಿ ಬಿಟ್ಬಿಟ್ರೆ ನನಗೆ ಇನ್ನೂ ಫುಲ್ಲು ಖುಷಿ. ಇದನ್ನು ನಾನು ಆನ್ಲೈನಲ್ಲೇ ತೊಗೊಂಡಿರೋದು. ಲಿಂಕ್ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ ನಿಮ್ಗೆ ಮೀಶೋದು. ಆಲ್ಮೋಸ್ಟ್ ನಾನು ಡ್ರೆಸ್ಗಳನ್ನೆಲ್ಲ ಮೀಶೋದಲ್ಲೇ ತೊಗೊಳ್ಳೋದು. ಮೀಶೋದಲ್ಲಿ ಆಲ್ಮೋಸ್ಟ್ ಕಮ್ಮಿಗೂ ಸಿಗ್ತವೆ, ಎಲ್ಲೋ ಒಂದೊಂದು ಕ್ವಾಲಿಟಿ ಇರಲ್ಲ ಗೈಸ್, ಚೆನ್ನಾಗಿ ಸಿಗ್ತವೆ ಮೀಶೋದಲ್ಲಿ. ಆಲ್ಮೋಸ್ಟ್ ನಾನು ಡ್ರೆಸ್ಸಸ್ಗಳನ್ನೆಲ್ಲ ತೊಗೊಂಡಿರೋದು ಮೀಶೋದಲ್ಲೇ.
ಇನ್ನಿನ್ನೆರಡಿದ್ದಾವೆ ಗ್ರ್ಯಾಂಡ್ ಡ್ರೆಸ್ಸಸ್ಸು, ಅವನ್ನ ತೋರಿಸ್ಬಿಟ್ಟು ವಿಡಿಯೋ ಲೆಂತ್ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ ಗೈಸ್. ನೋಡ್ಬೋದು ಈ ಥರ ಲೆಹೆಂಗಾ ಈ ಥರ ಬಂದಿದೆ, ಕಟ್ಟೋ ಮುಂದೆಗಡೆ ಈ ಥರ ಬಂದಿದೆ ಡಿಸೈನು. ಇವು ಕಟ್ಕೊ ಸ್ವಲ್ಪ ಕಟ್ಕೊಳ್ಳೋದು ವೈಟ್ ಕಲರ್ದು ಮತ್ತು ನೀಲಿ ಕಲರ್ ಮಿಕ್ಸ್ ಆಗಿದೆ. ಸಖತ್ತಾಗಿದೆ ಡ್ರೆಸ್ ಮಾತ್ರ. ವಿಡಿಯೋ ಯಾಕೋ ಕ್ಲಿಯರಾಗಿ ಕಾಣ್ತಿಲ್ಲ. ಕೆಳಗಡೆ ಈ ಥರ ಬಂದಿದೆ ಗೈಸ್ ಲೆಹೆಂಗಾ, ಸಖತ್ತಾಗಿದೆ ಮಾತ್ರ ಹಾಕ್ಕೊಂಡಾಗ ನೋಡ್ಬೋದು, ಹಾಕೊಂಡಾಗ ಚೆನ್ನಾಗಿ ಕಾಣುತ್ತೆ. ಅದ್ರ ಮೇಲ್ಗಡೆ ಈ ಥರ ಬಂದಿದೆ. ನಾನು ಇನ್ನೂ ಚೆನ್ನ ಚೆನ್ನಾಗಿರೋ ಡ್ರೆಸ್ ಬೆಂಗಳೂರಲ್ಲೇ ಇದ್ದಾವೆ ಗೈಸ್. ಅದು ಒಂದು ಬೇಜಾರಾಗ್ತದೆ ತೊಗೊಬರ್ಬೇಕಾಗಿತ್ತು ಅಂತ. ಈ ಥರ ಬಂದಿದೆ ವೈಟು, ಈ ಕಾಂಬಿನೇಷನ್ ಫುಲ್ಲು ಚೆನ್ನಾಗಿ ಇದು ಆಗುತ್ತೆ. ಅದ್ರ ವೇಲು ಈ ಥರ ಬಂದಿದೆ. ಲಾಸ್ಟ್ ಒಂದು ಡ್ರೆಸ್ ನನ್ನ ಫೇವ್ರೆಟ್ ಡ್ರೆಸ್ ಗೈಸ್, ವೈಟ್ ಕಲರ್ದು. ನಾನು ಆಲ್ಮೋಸ್ಟ್ ಜಾಸ್ತಿ ವೈಟ್ ಕಲರ್ ಜಾಸ್ತಿ ತೊಗೊಳ್ಳಲ್ಲ. ಇದನ್ನು ನಾನು ಆಫ್ಲೈನಲ್ಲೇ ತೊಗೊಂಡಿರೋದು, ಇಲ್ಲೇ ಅಗ್ರಿಬೊಮ್ಮನಹಳ್ಳಿಲಿ. ನೋಡ್ತಾ ಇರ್ಬೋದು ನೀವು, ಮುಂದೆ ಈ ಥರ ಬಂದಿದೆ. ಹಾಕೊಂಡಿರೋ ಡ್ರೆಸ್ ಫೋಟೋಸ್ ಏನಾದ್ರು ಪಕ್ಕದಲ್ಲಿದ್ದರೆ ನಿಮಗೆ ಫೋಟೋ ಏನಾದ್ರು ಇದ್ದರೆ ಹಾಕ್ತೀನಿ. ಕೆಳಗಡೆ ಫುಲ್ಲು ಎಲ್ಲ ಈ ಥರ ಬಂದಿದೆ. ನಾನು ತೋಳು ಇಷ್ಟೇ ಹಾಕ್ಸಿದ್ದು, ಈ ಥರ ಕಟ್ಕೊಳಕ್ ಬಂದಿದೆ. Pink and white super combination, ಇದು ಚೆನ್ನಾಗಿ ಕಾಣುತ್ತೆ. ಈ ಥರ ಇದೆ ನೋಡಿ. ಹಾಕೊಂಡಿರೋ ಫೋಟೋ ಇದ್ದರೆ ಪಕ್ಕದಲ್ಲಿ ಹಾಕ್ತೀನಿ, ನೋಡ್ಬೋದು ನೀವು. ಅದ್ರ ಪ್ಯಾಂಟು ಈ ಥರ ಬಂದಿದೆ. ನಾನು ಇದು ಒಂದ್ಸಲನೂ ಹಾಕೊಂಡಿಲ್ಲ. ವೇಲ್ ಗೈಸ್, ಇಷ್ಟು ನನ್ನ ಡ್ರೆಸ್ ಕಲೆಕ್ಷನ್ ವ್ಲಾಗ್ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕು ಕಮೆಂಟ್ ಅಂತೂ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವ್ಲಾಗ್ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ಡ್ರೆಸ್ ಕಲೆಕ್ಷನ್ ಬ್ಲಾಗು ಕೊನೆ ತನಕ ನೋಡಿರೋರಿಗೆ thank you ಹೇಳ್ತಾ ಬಾಯ್ ಗೈಸ್.